ಎಲ್ಲರನ್ನೂ ಒಳಗೊಂಡ ಎಲ್ಲವನ್ನೂ ಎಲ್ಲರನ್ನೂ ಒಳಗೊಂಡಂತಹ ಈ ವಿಶ್ವ ಹವ್ಯಕ ಸಮ್ಮೇಳನದ ಬಗೆಗೆ ಮೆಚ್ಚುಗೆಯನ್ನು ಸೂಚಿಸುತ್ತಾ, ಹಾಗೆ ಎರಡೂವರೆ ಲಕ್ಷ ರೂಪಾಯಿಗಳ ಆರ್ಥಿಕ ಬೆಂಬಲವನ್ನು ನೀಡುವ ನೀಡಿರುವಂತಹ ಶಾಸಕರಾದ ಶ್ರೀಯುತ ಶರತ್ ಬಚ್ಚೇಗೌಡರಿಗೆ ವಂದನೆಗಳು. ಈಗ ಅಖಿಲ ಹವ್ಯಕ ಮಹಾಸಭಾದ ಅಧ್ಯಕ್ಷರಾಗಿರುವ ಶ್ರೀಯುತ ಗಿರಿಧರ್ ಕಜೆಯವರು ನಮ್ಮೆಲ್ಲರ ಮುಂದೆ.
ಆತ್ಮೀಯ ಬಂಧುಗಳೇ, ತೇಜಸ್ವಿ ಸೂರ್ಯ ಅವನಿಗೆ ಒಂದು ಹೇಳಲೆ ಇಷ್ಟಪಡ್ತೆ. ಹೆಂಗ ಎಲ್ಲ ಹವ್ಯಕರು ಕೂಡ ಪ್ರತಿಯೊಬ್ಬರ ಮನೇಲಿ ಕೂಡ ಹವ್ಯಕ ಭಾಷೆಯಲ್ಲೇ ಮಾತಾಡ್ತಾ ಇಪ್ಪದೊಳದರ ಘಂಟಾಘೋಷವಾಗಿ ಹೇಳಲೆ ಸಾಧ್ಯ ಇದ್ದು, ಇಂದು ವಿದ್ಯಾರತ್ನ ಪ್ರಶಸ್ತಿ ಪುರಸ್ಕಾರವ ಮಾಡ್ತಾ ಇದ್ದು. ಕಳೆದ ಸಮ್ಮೇಳನದಲ್ಲಿ ಎರಡನೇ ವಿಶ್ವ ಹವ್ಯಕ ಸಮ್ಮೇಳನ ಸಂದರ್ಭದಲ್ಲಿ ಅದನ್ನ ಮೊದಲಾಣ ಹತ್ತು ವರ್ಷದಲ್ಲಿ ದೇಶಲ್ಲಿ, ರಾಜ್ಯದಲ್ಲಿ ಅಥವಾ ಯೂನಿವರ್ಸಿಟಿಯ ಲೆವೆಲ್ಲಿ first rank, second rank, third rank ಬಂದ ವಿದ್ಯಾರ್ಥಿಗಳ ನಾಮಿನೇಷನ್ನ ದಿನಗಳಿತ್ತಿದ್ದು. ಅದರಲ್ಲಿ ಎಪ್ಪತ್ತೈದು ಎಪ್ಪತ್ತೈದನೇ ವರ್ಷ ಸಂಭ್ರಮ ಅಮೃತ ಮಹೋತ್ಸವ ಸಂದರ್ಭದಲ್ಲಿ ಮಾಡಿದ್ದು. ಹಾಗಾಗಿ ಎಪ್ಪತ್ತೈದು ವಿದ್ಯಾರ್ಥಿಯಕ್ಕೆ ಪುರಸ್ಕಾರ ಆಳಿ ನಿರ್ಧಾರ ಮಾಡಿತ್ತಿದ್ದು. ಆ ಎಪ್ಪತ್ತೈದುದೇ ಫಸ್ಟ್ ರ್ಯಾಂಕ್ ಬಂದವರಿಗೆ ಮಾತ್ರ ಕೊಡಲೇ ಸಾಧ್ಯ ಆಗಿತ್ತಿದ್ದು. ಹವ್ಯಕರು ಪ್ರತಿಭಾವಂತರು ಉಳದಕ್ಕೆ ಅದು ನೇರ ಸಾಕ್ಷಿ. ಈ ಸರ್ತಿ ಮೂರನೇ ವಿಶ್ವ ಹವ್ಯಕ ಸಮ್ಮೇಳನಕ್ಕೆ ಕಳೆದ ವಿಶ್ವ ಸಮ್ಮೇಳನದಿಂದ ಈಗ ಹಂಗೆ ಆರು ವರ್ಷ ಆರು ವರ್ಷ ಆತು ಆಗಿ ಆರು ವರ್ಷದಲ್ಲಿ national level, state level, university ಲೆವೆಲ್ಲಿ ಫಸ್ಟ್, ಸೆಕೆಂಡ್, ಥರ್ಡ್ ರ್ಯಾಂಕ್ ಬಂದವರ ಮಾಹಿತಿ ಬೇಕು ಹೇಳಿ ಕೇಳಿದೆ. ನಾನ್ನೂರ ಎಂಬತ್ತು ಜನರ ಮಾಹಿತಿ ಬಂತು. ನಿನ್ನೆ, ಇಂದು, ನಾಳೆ ಏಳು ವಿಭಾಗದಲ್ಲಿ ಎಂಬತ್ತೊಂದು ಎಂಬತ್ತೊಂದು ಪ್ರಶಸ್ತಿ ಕೊಡ್ತಾ ಇದ್ದು. ಎಂತ ಕೇಳಿದರೆ ಹವ್ಯಕ ಮಹಾಸಭೆಗೆ ಎಂಬತ್ತೊಂದು ವರ್ಷ ಪೂರ್ತಿ ಆಯಿತು, ಸಹಸ್ರಚಂದ್ರ ದರ್ಶನ ಹವ್ಯಕ ಮಹಾಸಭೆಗೆ ಆತೋಳೋ ಕಾರಣಕ್ಕಾಗಿ ಎಂಬತ್ತೊಂದು ಪ್ರಶಸ್ತಿ ಕೊಡ್ತಾ ಇಪ್ಪದು. ಈ ಸರ್ತಿ ಫಸ್ಟ್ ರ್ಯಾಂಕ್ ಬಂದವರು ರಾಷ್ಟ್ರ ಮಟ್ಟಲ್ಲಿ, ರಾಜ್ಯ ಮಟ್ಟಲ್ಲಿ, ಯೂನಿವರ್ಸಿಟಿ ಮಟ್ಟಲ್ಲಿ ಫಸ್ಟ್ ರ್ಯಾಂಕ್ ಬಂದವರು ನೂರ ಹದಿನೇಳು ಜನರ ನಾಮಿನೇಷನ್ ಬಂತು ಕೇವಲ ಆರು ವರ್ಷದಲ್ಲಿ. ಆರ ಬಿಡುವುದು, ಆರ ತೆಕ್ಕೊಂಬುದು. ಹಾಗಾಗಿ ಆ ನೂರ ಹದಿನೇಳು ಜನಕ್ಕೂ ಪ್ರಶಸ್ತಿ ಕೊಡದೋಳಿ ಹವ್ಯಕ ಮಹಾಸಭೆ ನಿರ್ಧಾರ ಮಾಡಿತ್ತು. ಅದರಲ್ಲಿ ಒಂದು ಏಳು ಜನಕ್ಕೆ ಬಪ್ಪಲೆಡಿತಿಲ್ಲ ಹೇಳಾತು. ಹಂಗೆ ಅವರು ಬಿಟ್ಟು ನೂರ ಹತ್ತು ಜನ ಕೇಳಿ ಪ್ರಕಟ ಮಾಡಿತ್ತು. ಅದರಲ್ಲಿ ಮತ್ತೆ ಇಬ್ಬರಿಂಗಿಂದು ಬಪ್ಪಲಡಿಗೆ ಇರಲೇ. ಹಾಗಾಗಿ ಒಳ್ಳೆ ಸಂಖ್ಯೆಯಾಗಿ ನೂರೆಂಟು ಜನಕ್ಕೆ ಇಂದು ಇಲ್ಲಿ ಪ್ರಶಸ್ತಿಯ ಕೊಡ್ತಾ ಇದ್ದು.
ಎಲ್ಲ ಫಸ್ಟ್ ರ್ಯಾಂಕ್ ಬಂದವರು ಮಾತ್ರ ಇಲ್ಲಿ ಪದ, ಅಥವಾ ಅವರ ಪೇರೆಂಟ್ಸ್ ಇದ್ದವು, ಕೆಲವು ಜನ ಬೈಂದವೆಲ್ಲ ಪೇರೆಂಟ್ಸ್ ಇದ್ದವು. ಅಷ್ಟೂ ಜನ ನ್ಯಾಷನಲ್ ಲೆವೆಲ್, ಸ್ಟೇಟ್ ಲೆವೆಲ್ ಮತ್ತು ಯೂನಿವರ್ಸಿಟಿ ಲೆವೆಲ್ ಫಸ್ಟ್ ರ್ಯಾಂಕ್ ಬಂದವರಿಗೆ ಇಲ್ಲಿ ಸನ್ಮಾನ ಆಗ್ತಾ ಇಪ್ಪದು. ಎಲ್ಲರ ಒಂದು ಸ್ಟ್ಯಾಂಡಿಂಗ್ ಓವೇಶನ್ ಕೊಡಕ್ಕೆ ಆ ವಿದ್ಯಾರ್ಥಿಗಳು. ಹವ್ಯಕ ಸಮಾಜ ಪ್ರತಿಭಾವಂತ ಸಮಾಜ ಅಂತ ಹೇಳೋದಲ್ಲ, ಇದೇ ಕಾರಣಕ್ಕಾಗಿ ಹೇಳೋದು. ಈಗ ಅವರೆಲ್ಲ ಸನ್ಮಾನ ಮಾಡಿಕೊಳ್ಳಿ ಎಲ್ಲ ಗಣ್ಯರ ಹತ್ರ ಕೇಳಿಕೊಳ್ತೆ. ನಮಸ್ಕಾರ.
ಇದೀಗ ವೇದಿಕೆಯಲ್ಲಿರುವ ಎಲ್ಲ ಗಣ್ಯರು ಸಹ ಸಾಧಕ ಸಮ್ಮಾನವನ್ನು ನಡೆಸಿಕೊಡಬೇಕಾಗಿ ವಿನಯಪೂರ್ವಕವಾಗಿ ಅವರಲ್ಲಿ ವಿನಂತಿಸಿಕೊಳ್ತಾ ಇದ್ದೇವೆ.
ಹವ್ಯಕ ಹವ್ಯಕ ಸಮಾಜದ ಕುಡಿಗಳು ಹವ್ಯಕ ಸಮಾಜದ ಕುಡಿಗಳು ವಿದ್ಯಾಚತುರರು ಎಂಬ ಸಾರ್ವತ್ರಿಕ ಮತ್ತು ಸಾರ್ವಕಾಲಿಕ ಸತ್ಯಕ್ಕೆ ಪುಷ್ಟಿ ಕೊಡುವ ವೇದಿಕೆಯನ್ನು ಅಲಂಕರಿಸಿರುವ ರ್ಯಾಂಕ್ ವಿಜೇತ ವಿದ್ಯಾರ್ಥಿಗಳಿಗೆ ವಿದ್ಯಾರತ್ನ ಪುರಸ್ಕಾರ ನಡೆಯುತ್ತಾ ಇದೆ. ಅದಕ್ಕೆ ನಾವೆಲ್ಲ ಸಾಕ್ಷಿಯಾಗ್ತಾ ಇದ್ದೇವೆ.
ಇದೀಗ ಸಮ್ಮಾನವನ್ನು ನಡೆಸಿಕೊಡಬೇಕಾಗಿ ಶ್ರೀಯುತ ತೇಜಸ್ವಿ ಸೂರ್ಯ, ಡಾಕ್ಟರ್ ಮೋಹನ ಆಳ್ವ ಮೂಡಬಿದ್ರೆ, ವೇದಮೂರ್ತಿ ಎಂ ಕೆ ಭಟ್, ಶ್ರೀಯುತ ಶರತ್ ಬಚ್ಚೇಗೌಡ, ಶ್ರೀ ಎಚ್ ಹಾಲಪ್ಪ, ಶ್ರೀ ಮಹಾಬಲ ಸೀತಾಳಬಾವಿ, ಶ್ರೀ ದತ್ತಾತ್ರೇಯ ವೇಲಂಕರ್, ಶ್ರೀ ಮಿಮಿಕ್ರಿ ದಯಾನಂದ್, ಶ್ರೀ ಎಸ್ ಆರ್ ಭಟ್ ಇವರೆಲ್ಲರಲ್ಲಿ ವಿನಂತಿಸಿಕೊಳ್ತಾ ಇದ್ದೇವೆ. ಇದೀಗ ನಮ್ಮಿಂದ ಸಾಧಕ ಸಮ್ಮಾನವನ್ನು ಸ್ವೀಕರಿಸುತ್ತಿರುವವರ ಹೆಸರನ್ನ ಒಬ್ಬೊಬ್ಬರ ಹೆಸರನ್ನಾಗಿ ಓದಿ ಹೇಳ್ತಾ ಹೋಗ್ತೇವೆ.
ಎಸ್ ಎಸ್ ಎಲ್ ಸಿ ಪರೀಕ್ಷೆಯಲ್ಲಿ ಮೊದಲ ಸ್ಥಾನವನ್ನು ಗಳಿಸಿರುವಂಥವರು ಅದಿತಿ ಪ್ರಕಾಶ್ ವೈದ್ಯ ನವಿಲುಗೋಣ, ಅನುದೀಪ್ ಗಿರಿಧರ್ ಹೆಗಡೆ ಹೊನ್ನೆಗದ್ದೆ, ಅಭಿಜ್ಞಾ R Puttur, Abhisha Bhat Madasuru, Atmi M Kashyap Sagara, S N Sunay Honnavar, Kannika Parameshwari Ramachandra Hegde Bisilukoppa, Karthik Bhat Kumta, Dashita N Komar Yellapur, ಮೇಘನಾ ವಿಷ್ಣು ಭಟ್ ಕೂಜಳ್ಳಿ, ಯಶಸ್ವಿನಿ ಹೆಗಡೆ ಶಿರಸಿ, ಶ್ರೇಯಾ ತಲಕಾಲಕೊಪ್ಪ, ಸಂಜನಾ ಜೈರಾಮ್ ಭಟ್ ಕಡೆಕೋಡಿ, ಸನ್ನಿಧಿ ಮಹಾಬಲೇಶ್ವರ್ ಹೆಗಡೆ ಹಸರಗೋಡು, ಸಮತಾ ಎಚ್ ಎಸ್ ಹೊನ್ನಾವರ, ಸಾಧನಾ ವಿ ಕಲ್ಲಬ್ಬೆ, ಸುಘೋಷ್ ಜೋಶಿ ಶಿವಳಮನೆ, ಹೇಮಾ ಉಮೇಶ್ ಹೆಗಡೆ ಸಿದ್ದಾಪುರ.
ಪಿಯುಸಿ ಮತ್ತು ತತ್ಸಮಾನ ಅನಿರುದ್ಧ ವಸಿಷ್ಠ ಶರ್ಮಾ ಉಡುಪು ಮೂಲೆ, ಕೆ ಗಣಪತಿ ಶರ್ಮಾ ಕಾಸರಗೋಡು, ಚಿನ್ಮಯಿ ವಿಟ್ಲ, ತನುಶ್ರೀ ಭಟ್ ಕೆಜಿ ಪೆರ್ಲ, ನಾರಾಯಣ ಶ್ರೀಪತಿ ಭಟ್ ಸುಗಾವಿ, Prateek K N Shivamogga, Shivesh S Paivalike, Shraddha Hebbar Trasi, Srikrishna Sharma Kasaragod, Srihari Vishweshwara Hegde Maltgar, Sanvi Honnavar.
Engineering ಹೆಮ್ಮೆ Anuvind Bhat Kantila, Anushree P Bengaluru, Anushree Srikanth Bhat Siddapura, Abhishek G Kanagodu, Ashwini Parameshwar Hegde Gadag, Aditya Lokesh Hegde Kumta, R Prajna Bettageri, Chinmaya M Sampesara, Nikhil K J Padnur, Varsha Bhat Kumta, Sharanya D Kasaragod, Shashank Hegde Belthangady, Srivatsa Rajeev Hegde Mundigesara, Shreya Prabhakar Kedalesara, Shreya Hegde Karki, Sindhura Saraswati Puttur.
ವೈದ್ಯಕೀಯ ವಿಭಾಗದಲ್ಲಿ doctor Akshay Krishna D S N Perla, doctor Anagha Nidugala Kasaragod, doctor Amrutha Gauri Belthangady, doctor Adarsha Krishna K B Kasaragod, doctor Kavana Hegde Siddapura, doctor Gautam M V Mungaravalli, doctor Chaitra P Kasaragod, doctor Divyashree N S Kasaragod, doctor P S Shubhashree Dharmasthala, doctor Poojitha Prakash Hegde Sirsi, doctor Prithvi N Bhat Siddapura, doctor Mangalagauri G Bhat Boppanahalli, doctor Madhura K I Neerchalu, doctor Sharada Spoorthi Y Etadka, doctor Sai Chinmayi T Kasaragod, doctor Siri Parvathi Beedubail Mangaluru, doctor Sucheta G Hegde Kundapura, doctor Sumantha Jayadev Balagandi Sirsi, doctor Suraksha S Handigona, doctor Swathi N Udupi.
P H D ವಿಭಾಗದಲ್ಲಿ doctor Anusha Bhagwat Sirsi, doctor Chaitra Ganapati Bhat Kerehonda, doctor Priya Ramesh Hegde Kanagodu, doctor Sridhar Bhat Bailara, doctor Sandhya Bhat Heggarsimane.
ಸ್ನಾತಕ ವಿಭಾಗದಲ್ಲಿ Gautam R Tudur, Pavitra B V Banadakoppa, Pavitra Bhat Dharwad, Pradeesh K Udupi, Bhavana Hegde Sirsi, Medha Bhat Honnavar, Srilakshmi Gopalakrishna Hegde Honnavar, Sudarshana Bhat Kojalli, Maitri Hegde Shibalamane.
ಸ್ನಾತಕೋತ್ತರದ ಹಿರಿಮೆ Ankita J M Jattimane, Ashritha G S Gamateghatta, Shankar Prasad K S Hosanagara, M N Guruprasad Kerekona, Kamalashri S D Thirthahalli, Kala Chidananda Bhagwat Haladipura, Kavya Hegde Kavalakki, Chaitra Narayana Hegde Shigehalli, Jayalakshmi H Kalmadka, Deepa C Bhat Puttur, Devika Hegde Kodnamane,
Dhanyashree Sullia, Nesara Bhat Sagara, Pallavi Bhat A Puttur, Pranav Bharadwaj Sirsi, Prateek Lakshmi Hegde Bengale, Prasanna Venugopal Delantabettu, Maithili K Sagara, Rachana N Hosanagara,
Ramya Vaidya Sirsi, Shubha Lakshminarayan Hegde Jaddimane, Shraddha M V Sagara, Seema Samba Hegde Kalache, Subrahmanya Bhat K N Kallugundi, Sumanth Hegde Umbalamane, Smriti Bhat Kumbarakuli.
ಇತರೆ ವಿಭಾಗದಲ್ಲಿ Niharika P D Gokarna, Yashasvini Kilingaru Kasaragod, Rachana R Bhat Shivamogga, Srihari Ullodi Kasaragod.